ಬಿಗ್ ಬಾಸ್ ಮನೆಯಲ್ಲಿ ಮುಖವಾಡ ಹಾಕೊಂಡು ಬದುಕೋದು ಅಷ್ಟು ಸುಲಭ ಅಲ್ಲ. ಒಂದಿನ, 2 ದಿನ ಸರಿ, 3 ದಿನ ಸರಿ, but it will revert back. 24/7 ಮುಖವಾಡ ಹಾಕೊಂಡು ಬದುಕೋದು ತುಂಬಾ ಕಷ್ಟ. ಇದು ಅಶ್ವಿನಿ ಅವ್ರಿಗೂ ಅರ್ಥ ಆಗಿದೆ ಅಂತ ಅನಿಸುತ್ತೆ. ಮಿಕ್ಕಿದ ಕಂಟೆಸ್ಟೆಂಟ್ಸ್ಗಳು ಮುಖವಾಡ ಹಾಕೊಂಡು ಬದುಕ್ತಾ ಇದ್ದಾರೆ ಅಂತ ಹೇಳೋದು ಎಷ್ಟು ಸುಲಭನೋ, ನೀವು ಮುಖವಾಡ ಹಾಕೊಂಡು ಬದುಕೋದು ಅಷ್ಟೇ ಕಷ್ಟ ಆಯಿತು ಅಂತ ಅನಿಸ್ತಾ ಇದೆ ನನಗೆ. ಎಸ್, ಲಾಸ್ಟ್ ವೀಕೆಲ್ಲ ತುಂಬಾ ಡಿಗ್ನಿಫೈಡ್ ಆಗಿ, ತುಂಬಾ ಒಳ್ಳೆಯ ರೀತಿ ನಡ್ಕೊಂಡು, ನಾಟಕ ಆಡಿ ಉತ್ತಮ ಏನೋ ತೊಗೊಂಡ್ಬಿಟ್ರು ಎಲ್ಲರ ಕೈಯಿಂದ. ಬಟ್ ಈ ವಾರ ಮತ್ತೆ ಬ್ಯಾಕ್ ಟು ಅಶ್ವಿನಿ ಅನ್ನೋ ಥರ ಅವರ ವರ್ಷೆಯನ್ನು ತೋರ್ಸೋಕ್ಕೆ ಶುರು ಮಾಡಿದ್ದಾರೆ. ಕಿರ್ಚಾಡ್ತಿದ್ದಾರೆ, ಕೂಗಾಡ್ತಿದ್ದಾರೆ. ನನಗೆ ರೆಸ್ಪೆಕ್ಟ್ ಇಲ್ದಿರೋ ಜಾಗದಲ್ಲಿ, ನನಗೆ ಮರ್ಯಾದೆ ಇಲ್ದಿರೋ ಜಾಗದಲ್ಲಿ ನಾನು ಇರೋದಿಲ್ಲ, ನನ್ನನ್ನು ಈಚೆ ಕಳಿಸ್ಬಿಡಿ ಬಿಗ್ ಬಾಸ್ ಅಂತ ಇವತ್ತಿನ ಪ್ರೋಮೋದಲ್ಲೇ ಹೇಳ್ತಾ ಇದ್ದಾರೆ. ಪ್ಲೀಸ್ ಬಿಗ್ ಬಾಸ್ ಕಳಿಸ್ಕೊಡಿ, ನಮಗೂ ಆಗ್ತಾ ಇಲ್ಲ ನೋಡೋದಕ್ಕೆ, it's too much to take her. ಇದನ್ನು ಹೇಳ್ತಾ, give respect and take respect ಅಂತ ಒಂದು ಪ್ರಾವರ್ಬ್ ಇದೆ. ನೀವೆಷ್ಟು ಮರ್ಯಾದೆ ಕೊಡ್ತೀರೋ ಅಷ್ಟೇ ಮರ್ಯಾದೆ ಅಲ್ಲಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವೇನು ಕೊಡ್ತಾ ಇದ್ದೀರೋ ಅದೇ ತಾನೇ ಬರೋದು. ಬೇವಿನ ಮರ ನೆಟ್ಬಿಟ್ಟು ಮಾವಿನ ಹಣ್ಣನ್ನ ಎಕ್ಸ್ಪೆಕ್ಟ್ ಮಾಡಬಾರ್ದು ಅಂತ ನನಗನ್ಸುತ್ತೆ.